ಹಲೋ ಗೈಸ್, ನಮ್ಮ ಆರ್ ಸಿ ಬಿ ತಂಡ ಇಂದು ಗ್ರೀನ್ ಜೆರ್ಸಿಯಲ್ಲಿ ಕೆ ಕೆ ಆರ್ ವಿರುದ್ಧ ಪಂದ್ಯ ಆಡ್ತಿದೆ. ಈ ಒಂದು ಪಂದ್ಯಕ್ಕೆ ಆರ್ ಸಿ ಬಿ ತಂಡಕ್ಕೆ ಇದೀಗ ಆಪತ್ತು ಬಾಂಧವ ಎಂಟ್ರಿ ಕೊಟ್ಟಿದ್ದಾರೆ. ಇದನ್ನು ನೋಡಿ ಗಂಭೀರ್ ಅಣ್ಣ ಶಾಕ್ ಅಂತ ಹೇಳ್ಬೋದು. ಅಂದರೆ ಆರ್ ಸಿ ಬಿ ಇಂದು ಕೆ ಕೆ ಆರ್ ವಿರುದ್ಧ ಈ ಸೀಸನ್ನಲ್ಲಿ ಎರಡನೇ ಪಂದ್ಯ ಅಂತ ಹೇಳ್ಬೋದು. ಮೊದಲ ಪಂದ್ಯ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ನಡೆದಿತ್ತು. ಆ ಒಂದು ಪಂದ್ಯ ನಮ್ಮ ಆರ್ ಸಿ ಬಿ ತಂಡ ಸೋಲು ಕಂಡಿತ್ತು. ಬಟ್ ಇದೀಗ ಸೋಲಿಗೆ ಸೇಡು ತೀರಿಸಿಕೊಳ್ಳಲು ಆರ್ ಸಿ ಬಿ ಗ್ರೀನ್ ಜೆರ್ಸಿಯಲ್ಲಿ ಗೆಲ್ಲೋದು ಪಕ್ಕ ಅಂತ ರೆಡಿಯಾಗಿದೆ. ಹೀಗಾಗಿ ಆರ್ ಸಿ ಬಿ ತಂಡಕ್ಕೆ ಆಪತ್ ಬಾಂಧವ ಇದೀಗ ಎಂಟ್ರಿ ಕೊಡ್ತಾ ಇದ್ದಾರೆ. ಯಾರು ಅಂತ ನೋಡೋದಾದರೆ ಇಲ್ಲಿ ನೋಡ್ಬೋದು. ಆಪತ್ ಬಾಂಧವ ಯಾರಪ್ಪ ಅಂದರೆ, ಯಾರ ಜಾಗಕ್ಕೆ ಬಂದರು ಅಂದ್ಕೊಳ್ಳೋದಾದರೆ ರಿಸ್ ಟೋಪ್ಲಿ ಅವರ ಜಾಗಕ್ಕೆ ಬಂದರು. ರಿಸ್ ಟೋಪ್ಲಿ ಕಳೆದ ಬಾರಿ ದುಬಾರಿ ಸ್ಪೆಲ್ ಮಾಡಿದರು. ಹೀಗಾಗಿ ಅವರ ಒಂದು ಜಾಗಕ್ಕೆ tom Curran ಅವರ ಎಂಟ್ರಿ ಆಗುವ ಎಲ್ಲ ಸಾಧ್ಯತೆ ಇದೆ. ಅಂದರೆ ಇವರೊಂಥರ ಆಲ್ರೌಂಡರ್ ಆಟಗಾರ, ಇಂಗ್ಲೆಂಡ್ ತಂಡದ ಆಟಗಾರ ಅಂತ ಹೇಳ್ಬೋದು. ಇನ್ನು ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಕೂಡ ಅದ್ಭುತವಾಗಿ ಮಾಡ್ತಾರೆ. ಹೀಗಾಗಿ ಈ ಒಂದು ಆಟಗಾರ ಆರ್ ಸಿ ಬಿ ತಂಡಕ್ಕೆ ಬಂದಿದ್ದು ಒಂಥರ ಖುಷಿ ಅಂತ ಹೇಳ್ಬೋದು. ಬಟ್ ಇವರು ಪ್ಲೇಯಿಂಗ್ ಎಲೆವನಲ್ಲಿ ಆಡ್ತಾರೆ ಅಲ್ವಂತ ಕಾದು ನೋಡಬೇಕು. ಮತ್ತೊಂದು ಬದಲಾವಣೆ ಏನಪ್ಪ ಅಂದರೆ, ನಮ್ಮ ಎಂಟ್ರಿಯಾಗಿ ಮೊಹಮ್ಮದ್ ಸಿರಾಜ್ ಕೂಡ ತಂಡಕ್ಕೆ ಬರ್ತಾ ಇದ್ದಾರೆ. ಹೀಗಾಗಿ ಈ ಎರಡು ಬದಲಾವಣೆ ಆದರೆ ಇದು ಕೆ ಕೆ ಆರ್ ವಿರುದ್ಧ ಗೆಲ್ಲೋದು ಆರ್ ಸಿ ಬಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.